ಮಥುರಾ ಪಟ್ಟಣಕ್ಕೆ, ಅಲ್ಲಿ ರಾಜರ ಮನೆತನಕ್ಕೆಲ್ಲ. ನೀನು ಕೃಷ್ಣನ ಹತ್ರ ಹೋಗಿದ್ದೀರಿ, ಅವರು ಭೇಟಿಯಾಗಿದ್ದೀರಿ ಅಂತ ಅಂದುಬಿಟ್ರೆ ಅವನು ನಮ್ಮ ಮೇಲೆ ಮತ್ತೆ ಸಿಟ್ಟು ಮಾಡ್ತಾನೆ, ಅದಕ್ಕೋಸ್ಕರ ಮನಸ್ಸಿನಲ್ಲಿಯೇ ಧ್ಯಾನ ಮಾಡೋಣ, ಹೋಗುವುದು ಬೇಡ ಅಂತ ಎದ್ದು ಹೋಗುವ ಧೈರ್ಯ ಮಾಡಲಿಲ್ಲಂತೆ. ಹೀಗೆ ಆ ಬ್ರಾಹ್ಮಣರನ್ನು ಹಾಗೂ ಬ್ರಾಹ್ಮಣ ಸ್ತ್ರೀಯರನ್ನು ಕೂಡ ಪರಮಾತ್ಮ ಉದ್ಧಾರ ಮಾಡಿದ್ದಾನೆ. ಇನ್ನೊಂದು ಸಂದರ್ಭ, ಬಹಳ ದೊಡ್ಡದಾದಂತಹ ಉತ್ಸವವನ್ನು ಮಾಡ್ತಾ ಇದ್ದಾರೆ. ಉತ್ಸವ ಮಾಡ್ತಾ ಇರುವಾಗ ಕೃಷ್ಣ ಪರಮಾತ್ಮ ಕೇಳಿದ, ಸರ್ವಜ್ಞನಾದ ಭಗವಂತ ಆದರೂ ಕೇಳ್ತಾನೆ, ಮನೆಯೊಳಗೆ ಏನೋ ನಡೆದರೆ ಒಟ್ಟಿಗೆ ನನಗಂತೂ ಮಧ್ಯಾಹ್ನ ಊಟದ ಹೊತ್ತಿಗೆ ಊಟಕ್ಕೆ ಕರೀತಾರೆ, ಊಟಕ್ಕೆ ಹೋಗೋದು, ತಿನ್ನಂದಾಗ ತಿನ್ನೋದು, ಹೋಗಂದಾಗ ಹೋಗೋದು, ಏನು ನಡೀತದೆ ಏನು ಬಿಡ್ತದೆ ಏನೂ ಗೊತ್ತಿಲ್ಲ. ಅದೇನು ಶ್ರಾದ್ದ ನಡೀತದೋ ಅಥವಾ ಇನ್ಯಾವುದೋ ದೇವರ ಪೂಜೆ ನಡೀತದೋ, ಹವ್ಯವೋ ಕವ್ಯವೋ ಮಂಗಲ ಕಾರ್ಯವೋ ಮತ್ತೊಂದೋ ಯಾವುದೂ ಪರಿಚಯ ಇರೋದಿಲ್ಲ. ಇವತ್ತಿನ ಶಾಲೆಗಳಲ್ಲಿ ಓದುವ ಮಕ್ಕಳಿಗಾಗಲಿ, ಅದರೊಳಗೆ ವಿಶೇಷವಾಗಿ ಕಾನ್ವೆಂಟ್ ಸ್ಕೂಲ್ಗಳಿಗೆ ಹೋಗತಕ್ಕಂತಹ ಜನರಿಗೆ ಧರ್ಮಭ್ರಷ್ಟರಾಗಿರ್ತಾರೆ, ಏನೇನೇನೇನೂ ಗೊತ್ತಿಲ್ಲ ಅವರು. ಅವ್ರಿಗೆ ಶ್ರಾದ್ದ ಅಂದರೂ ಒಂದೇ, ಸತ್ಯನಾರಾಯಣ ಪೂಜಾ ಅಂದರೂ ಒಂದೇ, ಕೃಷ್ಣಾಷ್ಟಮಿನೂ ಒಂದೇ, ಎಲ್ಲನೂ ಒಂದೇ. ಯಾವ ವ್ಯತ್ಯಾಸ, ಹಬ್ಬ ಹರಿದಿನಗಳ ವ್ಯತ್ಯಾಸವೇ ಗೊತ್ತಿಲ್ಲ, ಸಂಪ್ರದಾಯ ಗೊತ್ತಿಲ್ಲ, ಸಂಸ್ಕಾರಗಳಿಲ್ಲ, ಧರ್ಮಲಂಡರಾಗಿರ್ತಾರೆ. ಹಾಗಿರಬಾರದು ಅಂತ ತೋರಿಸಲಿಕ್ಕೆ ಕೃಷ್ಣ ಮಾಡಿದ ಅಂತ ಹೇಳ್ತಾರೆ ಭಾಗವತದಲ್ಲಿ. ವೃದ್ಧಾನಂದ ಪುರೋಗಮಾನ್ ತದಭಿಜ್ಞೋಪಿ ಭಗವಾನ್, ತಾನು ಸರ್ವಜ್ಞನಾದರೂ ಕೂಡ ವೃದ್ಧರು ಏನಾದರೂ ಮಾಡ್ತಿದ್ರೆ ಯಾಕೆ ಈ ಉತ್ಸವ ಮಾಡ್ತಾ ಇದ್ದೀರಿ, ಏನು ಈ ಪೂಜೆಯ ಉದ್ದೇಶ, ಇದನ್ನು ಹೇಗೆ ಮಾಡಬೇಕು, ಮಾಡೋದ್ರಿಂದ ಏನಾಗ್ತದೆ, ಇದನ್ನೆಲ್ಲ ಕೇಳಿ ತಿಳಿದುಕೊಳ್ಳುವ ಜಿಜ್ಞಾಸೆ ಮಕ್ಕಳಲ್ಲಿ ಬೇಕಂತೆ. ಅದನ್ನು ತಿಳಿದುಕೊಂಡು ತಾವು ಅದನ್ನು ಅನುಷ್ಠಾನ ಮಾಡುವ ಪ್ರಯತ್ನ ಮಾಡಬೇಕು ಅನ್ನುವುದನ್ನು ಮುಂದೆ ಬರುವ ಮಕ್ಕಳಿಗೆ ತಿಳಿಸುವುದಕ್ಕೆ ಪರಮಾತ್ಮ ವೃದ್ಧರಿಗೆಲ್ಲ ಕೇಳಿ ತಿಳಿದುಕೊಳ್ತಾ ಇದ್ದಾನೆ. ಅವರಂದರು, ನಮಗೆ ಮಳೆ ಆಗ್ತದೆ, ಮಳೆ ಆಗಬೇಕು ಅಂದರೆ ಪರ್ಜನ್ಯದಿಂದ ಆಗಬೇಕು. ಆ ಮೇಘಗಳಿಗೆ ನಾಯಕನಾದವನು ಇಂದ್ರ, ಇಂದ್ರದೇವರ ಅನುಗ್ರಹದಿಂದ ಮಳೆ ಆಗ್ತದೆ. ಇಂದ್ರದೇವರ ಪ್ರೀತಿಗಾಗಿ ನಾವೆಲ್ಲ ಮಾಡ್ತಾ ಇರುವ ಯಜ್ಞ ಪ್ರತಿ ವರ್ಷ ಮಾಡ್ತೇವೆ. ಆ ಇಂದ್ರದೇವರನ್ನು ವಿಶೇಷವಾಗಿ ನಾವು ಸ್ತೋತ್ರ ಮಾಡಿ ಆರಾಧನೆ ಮಾಡಿ ಅವರನ್ನು ಉಪಾಸನೆ ಮಾಡಿದರೆ ನಮಗೆ ಅದರಿಂದ ಮಳೆ ಆಗ್ತದೆ ಎಂಬುದಾಗಿ ಅವರು ಹೇಳ್ತಾರೆ. ಆಗ ಕೃಷ್ಣ ಪರಮಾತ್ಮ ಅಂತಾನೆ, ಅದಕ್ಕೂ ಮೊದಲಿಗೆ ಒಂದು ಮಾತಂತಾನೆ, ಜ್ಞಾತ್ವಾ ಜ್ಞಾತ್ವಾ ಚ ಕರ್ಮಾಣಿ ಜನೋಯಮನುತಿಷ್ಠತೆ ವಿದುಷಃ ಕರ್ಮ ಸಿದ್ಧಿ ಸ್ಯಾತ್ ತಥಾ ನಾವಿದುಷೋ ಭವೇ. ತಿಳಿದು ಮಾಡುವವರು ಕೆಲವರು, ತಿಳಿಯದೇ ಮಾಡುವವರು ಕೆಲವರು ಕೆಲವರು. ತಿಳಿದು ಮಾಡಿದರೆ ಮಾತ್ರ ಫಲ, ತಿಳಿಯದೇ ಕರ್ಮ ಮಾಡಿದರೆ ಯಾವ ಫಲವೂ ಇಲ್ಲ. ಇದನ್ನು ಕೃಷ್ಣ ಪರಮಾತ್ಮ ಹೇಳಿದ. ಯದೇವ ವಿದ್ಯೆಯ ಕರೋತಿ ಶ್ರದ್ಧೆಯಾ ಕರೋತಿ ತದೇವ ವೀರ್ಯವತ್ತರಂ ಭವತಿ. ಯಾವುದನ್ನು ಜ್ಞಾನಪೂರ್ವಕವಾಗಿ ಮಾಡ್ತಾನೆ ಅಂತಹ ಕರ್ಮಗಳಿಗೆ ಮಾತ್ರ ಫಲ ಇದೆ. ಜ್ಞಾನವಿಲ್ಲದೆ ಮಾಡಿದರೆ ಪ್ರಯೋಜನವಿಲ್ಲ. ಆದ್ದರಿಂದ ಇದನ್ನು ಯಾಕೆ ಮಾಡ್ತೀರಿ, ನೀವೇನು ತಿಳ್ಕೊಂಡಿದ್ದೀರಿ ಅದನ್ನು ಹೇಳಿ ಇಂದ ಕೃಷ್ಣ ಹೇಳಿದರೆ, ಹೀಗೆ ಇಂದ್ರನ ಪ್ರೀತಿಗಾಗಿ ನಾವು ಮಾಡ್ತಾ ಇದ್ದೇವೆ ಅಂತ. ಏನು ಸಂಬಂಧ ಇಂದ್ರನದು ಅಂದ. ನಿಜವಾಗಿ ಕೃಷ್ಣನ ದೃಷ್ಟಿಯಲ್ಲಿ ಎಲ್ಲ ದೇವತೆಗಳ ಪೂಜೆಯನ್ನು ಮಾಡಬೇಕು ಅಂತ ಕೃಷ್ಣನ ಅಭಿಪ್ರಾಯ. ಅದನ್ನು ಶ್ರೀಮದಾಚಾರ್ಯರು ತಿಳಿಸ್ತಾರೆ ತಾತ್ಪರ್ಯ ನಿರ್ಣಯದಲ್ಲಿ.
ದೇವತೆಗಳ ಪೂಜೆಯನ್ನು ಮಾಡಬೇಕು, ದಿಕ್ಪಾಲಕರ ಆರಾಧನೆಯನ್ನು ಮಾಡಬೇಕು. ಆ ಎಲ್ಲ ದಿಕ್ಪಾಲಕರನ್ನು ಭಜಿಸುವುದಕ್ಕೆ, ಸ್ಮರಿಸುವುದಕ್ಕೆ, ಅನುಗ್ರಹ ಪಡೆದುಕೊಳ್ಳುವುದಕ್ಕೆ ಶ್ರೀಮದಾಚಾರ್ಯರು ದಿಕ್ಪಾಲಕರ ಮಂತ್ರಗಳನ್ನು ಉಪದೇಶ ಮಾಡಿದ್ದಾರೆ ತಂತ್ರಸಾರದೊಳಗೆ. ಆ ಎಲ್ಲ ದೇವತೆಗಳ ಉಪಾಸನೆ, ಅವರ ಸ್ತೋತ್ರ ಇದು ಅವಶ್ಯ ಮಾಡಲೇಬೇಕಾದದ್ದು. ಹಾಗಾದರೆ ಯಾಕೆ ಕೃಷ್ಣ ಹೀಗೆ ಇಂದ್ರನ ಉಪಾಸನೆಯನ್ನು ಮಾಡುವಾಗ ಅಡ್ಡಿ ಮಾಡಿದ? ಇಂದ್ರನಿಗೆ ಬಂದ ಗರ್ವ ಪರಿಹಾರ ಮಾಡುವುದು ಮಾತ್ರ ಅಲ್ಲಿ ಉದ್ದೇಶವಾಗಿತ್ತು. ತತ್ಕಾಲದಲ್ಲಿ ಬಂದ ಇಂದ್ರನ ಗರ್ಭವನ್ನು ಮಾತ್ರ ಪರಿಹಾರ ಮಾಡುವುದು ಉದ್ದೇಶವೇ ಹೊರತು ಅವತ್ತೊಂದು ಸಲ ಇಂದ್ರನ ಪೂಜೆಯನ್ನು ಮಾಡುವುದು ಬೇಡ ಅಂತ ಹೇಳಿದ. ಇದರರ್ಥ ಎಂದಿಗೂ ಯಾರೂ ದೇವತೆಗಳ ಪೂಜೆಯನ್ನೇ ಮಾಡಬಾರದು ಅಂತ ಸರ್ವಥಾ ಕೃಷ್ಣ ಪರಮಾತ್ಮನ ಅಭಿಪ್ರಾಯವಲ್ಲ. ಆ ಪರಮೋಪಕಾರ ಮಾಡಿದ ದೇವತೆಗಳ ಉಪಕಾರವನ್ನು ಸ್ಮರಿಸುವುದಕ್ಕೆ ಅವಶ್ಯವಾಗಿ ನಾವು ಪೂಜೆಯನ್ನು ಮಾಡಬಹುದಲ್ಲ, ಮಾಡಲೇಬೇಕು ಅಂತ ಶ್ರೀಮದಾಚಾರ್ಯರು ತಿಳಿಸ್ತಾರೆ. ಕೃಷ್ಣ ಅಂದ, ಕರ್ಮಣಾ ಜಾಯತೆ ಜಂತು ಕರ್ಮಣೈವ ಪ್ರಮೀಯತೆ ಸುಖಂ ದುಃಖಂ ಭಯಂ ಕ್ಷೇಮಂ ಕರ್ಮಣೈವಾಭಿಪದ್ಯತೆ. ನಮ್ಮ ಸುಖ ದುಃಖಗಳು, ನಮ್ಮ ಹುಟ್ಟು ಸಾವುಗಳು ಎಲ್ಲವೂ ಕರ್ಮದ ಅಧೀನ. ಹೀಗಿರುವಾಗ ನಮ್ಮ ಕರ್ಮಕ್ಕನುಗುಣವಾಗಿ ನಮಗಾಗ್ತದೆ. ನಮ್ಮ ಕರ್ಮ ಇತ್ತು ಮಳೆ ಆಗ್ತದೆ, ಕರ್ಮ ಇಲ್ಲ ದುರ್ಭಿಕ್ಷೆ ಆಗ್ತದೆ. ಅದಕ್ಕೆ ಎಲ್ಲ ಬಿಟ್ಟು ಆ ಇಂದ್ರನಿಗೆ ಯಾಕೆ ಪೂಜಾ ಮಾಡಬೇಕು? ಅವನದೇನು ಸಂಬಂಧ ಇದರೊಳಗೆ, ಮಳೆಯಾಗೋದ್ರೊಳಗೆ ಅಂತಾನೆ. ಇವೆಲ್ಲ ಮಾತುಗಳಿಗೆ ಅರ್ಥ ಬೇರೆ ಇದೆ. ಕೃಷ್ಣ ಪೂರ್ಣ ನಾಸ್ತಿಕರಂತೆ ಮಾತಾಡ್ತಾ ಇದ್ದಾನೆ. ಆ ಕೃಷ್ಣ ನಾಸ್ತಿಕರಂತೆ ಮಾತನಾಡುವುದರ ಅಭಿಪ್ರಾಯವೇನು ಅಂತ ಶ್ರೀಮದಾಚಾರ್ಯರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ಶಬ್ದಗಳಿಗೂ ದೇವರು ಅಂತ ಅರ್ಥ. ಕರ್ಮ ಅಂದರೆ ದೇವರು, ಸ್ವಭಾವ ಅಂದರೆ ದೇವರು, ಎಲ್ಲವೂ ಸ್ವಭಾವದಿಂದ ಆಗ್ತದೆ. ನಿಸರ್ಗ, ನೇಚರ್ ಅಂದ ಕೃಷ್ಣ ಸ್ವಭಾವವಾದವನ್ನು ಮಂಡನೆ ಮಾಡ್ತಾನೆ. ಮಳೆ ಬರೋದು, ಬೆಳೆ ಬೆಳೆಯೋದು, ನೀ ನದಿ ಹರಿಯೋದು, ಪರ್ವತಗಳು, ಇವುಗಳೆಲ್ಲ ಸ್ವಭಾವ, ಆ ವಸ್ತುಗಳ ಸ್ವಭಾವ ಇದು. ಆ ಸ್ವಭಾವಕ್ಕೆ ತಕ್ಕಂತೆ ವಸ್ತುಗಳು ನಡೀತವೆ, ಕರ್ಮಗಳಿಗೆ ತಕ್ಕಂತೆ ಆಗ್ತದೆ. ಹೀಗೆ ವಿಚಿತ್ರವಾಗಿ ಮಾತಾಡ್ತಾನೆ. ನೋಡಿದರೆ ಕೃಷ್ಣ ಪರಮಾತ್ಮನ ಮಾತುಗಳಿಗೆ ಏನರ್ಥ ಅಂತ ಗೊತ್ತಾಗುವುದಿಲ್ಲ. ಇವನೊಬ್ಬ ನಾಸ್ತಿಕನಾಗಿ ಮಾತಾಡ್ತಾ ಇದ್ದಾನೆ ಅಂದರೆ ಮತ್ತೆ ಕರ್ಮ ಅಂತ ಯಾಕೆ ಅನ್ನಬೇಕು? ನಾಸ್ತಿಕರು ಕರ್ಮ ಒಪ್ಪುವುದಿಲ್ಲಲ್ಲ. ನಮ್ಮ ನಮ್ಮ ಕರ್ಮದ ಪ್ರಕಾರ ನಮಗಾಗ್ತದೆ ಅನ್ನೋದನ್ನು ನಾಸ್ತಿಕರು ಯಾಕೆ ಹೇಳ್ತಾರೆ? ಬರೀ ಸ್ವಭಾವ ಒಂದೇ ಮಾತಾಡಬೇಕು. ಮುಂದೆ ಕೃಷ್ಣ ಅಂತಾನೆ, ನಮಗಾಗೋದು ಈ ಪರ್ವತದಿಂದ ಆಗ್ತದೆ, ಈ ಆಕಳುಗಳು, ಇಲ್ಲಿರುವ ಬ್ರಾಹ್ಮಣರು, ಮಂತ್ರಜ್ಞರು, ಇವರೆಲ್ಲರಿಂದ ನಮಗೆ ಉಪಕಾರ ಇದೆ, ಅವರ ಪ್ರೀತಿಗಾಗಿ ಬೇಕಾದರೆ ಏನಾದರೂ ಮಾಡು ಅಂತಾನೆ. ಮತ್ತು ಇವನು ನಾಸ್ತಿಕನಾಗಿದ್ದರೆ ಮಂತ್ರ ಯಾಕೆ, ಮಂತ್ರಜ್ಞರು ಯಾಕೆ, ಅವ್ರನ್ನ ಯಾಕೆ ಪೂಜೆ ಮಾಡಬೇಕು ಅಂತಂದ? ಹಾಗಾದರೆ ನಾಸ್ತಿಕ್ಯವಾದವನ್ನು ಕೃಷ್ಣ ಹೇಳ್ತಾ ಇಲ್ಲ, ಆಸ್ತಿಕ್ಯವಾದವನ್ನೇ ಕೃಷ್ಣ ಹೇಳ್ತಾ ಇದ್ದಾನೆ. ಸರ್ವೋತ್ತಮನಾದ ಶ್ರೀಹರಿಯಿಂದಲೇ ಎಲ್ಲ ಆಗ್ತದೆ, ಇವರೆಲ್ಲರೂ ಅವನ ಅಧೀನರಾದವರು, ಅವನ ಅಧೀನರಾಗಿದ್ದೇವೆ ನಾವು ಅಂತ ತಿಳಿದರೆ ಅವರನ್ನು ಪೂಜೆ ಮಾಡಲಿಕ್ಕೆ ಅಡ್ಡಿ ಇಲ್ಲ. ನಾವು ಆ ಸರ್ವೋತ್ತಮನಾದ ಪರಮಾತ್ಮನ ಅಧೀನ ಅಂತ ತಮ್ಮನ್ನು ತಾವು ತಿಳಿಯದೆ ಅವರು ಉನ್ಮತ್ತರಾದಾಗ ಅವರ ಪೂಜೆ ಮಾಡುವುದು ಸರಿಯಲ್ಲ ಅನ್ನುವ ಅಭಿಪ್ರಾಯವನ್ನು ಈ ಶ್ಲೋಕಗಳಿಗೆ ತಿಳಿಯಬೇಕು ಅಂತ ಆಚಾರ್ಯರು ಹೇಳ್ತಾರೆ. ಎಲ್ಲರಿಂದ ಕರ್ಮವನ್ನು ಮಾಡಿಸ್ತಾನೆ, ಆದ್ದರಿಂದ ದೇವರಿಗೆ ಕರ್ಮ ಅಂತ ಹೆಸರು. ಎಲ್ಲವೂ ಕರ್ಮದಿಂದ ಆಗ್ತದೆ, ಅದರ ಅರ್ಥ ದೇವರಿಂದ ಆಗ್ತದೆ. ಅಸ್ತಿ ಚೇದೀಶ್ವರ ಕಶ್ಚಿತ್ ಫಲರೂಪಸ್ಸ ಕರ್ಮಣಃ ಕರ್ತಾರಂ ಭಜತೆ ಸೋಪಿ ನಹ್ಯ ಕರ್ತುಃ ಪ್ರಭು ಪ್ರಭುರಿಹಿ ಸಹ. ಯಾರಾದರೂ ಇಂದ್ರಾದಿ ದೇವತೆಗಳಿದ್ದಾರೆ ಅಂದರೆ ಅದು ಭಗವಂತನ ಅಧೀನವಾಗಿದ್ದಾರೆ, ಸ್ವತಂತ್ರವಾಗಿ ಇಂದ್ರಾದಿ ದೇವತೆಗಳು ಏನೂ ಮಾಡಲಾರರು ಎಂಬುದಾಗಿ ಕೃಷ್ಣ ಪರಮಾತ್ಮ ಉಪದೇಶ ಮಾಡಿ ಕೊನೆಗಂತಾನೆ, ನಾವು ಯಾರಿಂದ ಬದುಕಿದ್ದೇವೆ ಅವನಿಗೆ ಶರಣ ಹೋಗಬೇಕು. ಆಜೀವ್ಯ ಏಕತರಂ ಭಾವಂ, ಯಾರ ಉಪಕಾರದಿಂದಲೋ ನಾವು ಬದುಕ್ತೀವಿ, ಆದರೆ ಅವರನ್ನು ಮರೆತು ಇನ್ಯಾರನ್ನೂ ನಾವು ಪೂಜೆ ಮಾಡಿದರೆ ಅದು ಹೇಗೆ ಸರಿ ಆಗ್ತದೆ? ನಮಗ್ಯಾರು ಹೊಟ್ಟಿಗೆ ಹಾಕಿದ್ದಾರೆ, ನಮಗ್ಯಾರು ಉಪಕಾರ ಮಾಡ್ತಾರೆ, ಅವರನ್ನು ಮೊದಲಿಗೆ ನಾವು ಭಜಿಸಬೇಕು. ಅದನ್ನು ಬಿಟ್ಟು ಇನ್ಯಾರನ್ನೂ ಭಜಿಸಿದರೆ ಹೇಗೆ? ಈ ಪರ್ವತ ಇದ್ದುದಕ್ಕೆ ನಮಗೆ ಮಳೆ ಆಗ್ತದೆ, ಆದರೆ ಈ ಪರ್ವತವನ್ನು ಪೂಜೆ ಮಾಡಿ ಅಂತಾನೆ. ಅದರರ್ಥ ಕೃಷ್ಣ ಪರಮಾತ್ಮನ ಅಭಿಪ್ರಾಯ ಆಜೀವ್ಯ ಏಕತರಂ, ಏಕ ಅಂದರೆ ಏಕಮೇವ ಅದ್ವಿತೀಯಂ, ಸರ್ವೋತ್ತಮನಾದ ಪರಬ್ರಹ್ಮನ ಅನುಗ್ರಹದಿಂದ ನೀವೆಲ್ಲ ಬದುಕಿದ್ದೀರಿ. ಆ ಮೂಲ ರೂಪಿಯಾದ ಪರಮಾತ್ಮನ ಪೂಜೆಯನ್ನು ಮಾಡುವುದು ಬಿಟ್ಟುಬಿಟ್ಟಿದ್ದೀರಿ. ಜನರು ಮಾಡೋದೇ ಹೀಗೆ. ಸಣ್ಣ ಪುಟ್ಟ ದೇವತೆಗಳ ಪೂಜೆಗಳನ್ನು, ನಾನಾ ವಿಧವಾದ ಆರಾಧನೆಗಳನ್ನು ಹೇಳಿದರೆ ಒಳ್ಳೆ ಉತ್ಸಾಹದಿಂದ ಮಾಡ್ತಾರೆ, ದೇವರ ಪೂಜೆಯನ್ನು ಮಾಡುವುದಿಲ್ಲ. ಇನ್ನೇನಾದರೂ ಬೇರೆ ಹೇಳಿದರೆ ಅವರಿಗೆ ಆಸ್ಥೆ ಬರ್ತದೆ, ಅದೇನೋ ಅತ್ಯಂತ ಸ್ಪೆಷಲೈಸೇಷನ್ ಇದ್ದ ಹಾಗೆ ಅಂತ ಅವ್ರು ತಿಳ್ಕೊತಾರೆ. ದೇವರು ಅಂದರೆ ಇವನು ಸಾಮಾನ್ಯ ಫಿಸಿಷಿಯನ್ ಇದ್ದ ಹಾಗೆ ಎಲ್ಲದಕ್ಕೂ ಮಾತಾಡ್ತಾನೆ. ಇವರು ಹಾಗಲ್ಲ, ಇಂದ್ರ ಅಂದರೆ ಮಳಿ ಸಲುವಾಗೇನೇ ಇಂದ್ರ, ಇನ್ಯಾವುದೋ ಕಾಟ ಪರಿಹಾರ ಆಗಬೇಕು ಅಂದ್ರೆ ಅದರ ಸಲುವಾಗಿ ಶನಿ, ಹೀಗೆ ಇವರೆಲ್ಲ ಸ್ಪೆಷಲಿಸ್ಟ್ ಇದ್ದ ಹಾಗೆ ಅವರು ಒಳ್ಳೆ ಅದರೊಳಗೇನೆ ಅವರು ಪಿ ಎಚ್ ಡಿ ಮಾಡಿ ಒಳ್ಳೆ ಸ್ಪೆಷಲೈಸೇಷನ್ ಗಳಿಸಿದ ಹಾಗೆ ಅವ್ರ ಹತ್ರ ಹೋದರೆ ತಮ್ಮ ಕೆಲಸ ಪರ್ಫೆಕ್ಟಾಗಿ ಆಗ್ತದೆ. ಇವನು ಸಾಮಾನ್ಯ ಫಿಸಿಷಿಯನ್, ಇವನು ಎಲ್ಲದರೊಳಗೂ ಮಾತಾಡ್ತಾನೆ, ಇವನು ದೇವರು, ಇವನೇನು ಅಷ್ಟು ಉಪಯೋಗ ಇಲ್ಲ, ಬರೀ ಸಹಸ್ರನಾಮ ಹೇಳ್ಕೊಂಡು ಏನು ಮಾಡೋದು ಅಂತಂತಾರೆ. ಹಾಗೆ ತಿಳ್ಕೊಬೇಡ್ರಿ, ಅವನಷ್ಟು ಸ್ಪೆಷಲೈಸೇಷನ್ ಮಾಡಿದವರು ಯಾರಿಲ್ಲ. ಸರ್ವಜ್ಞನಾದ ಪರಮಾತ್ಮನ ಮೇಲೆ ಯಾವ ದೇವತೆಗಳಿಗೂ ಜ್ಞಾನ ಇಲ್ಲ, ಶಕ್ತಿ ಇಲ್ಲ, ಯೋಗ್ಯತೆ ಇಲ್ಲ. ಸರ್ವವನ್ನೂ ಕೊಡುವುದಕ್ಕೆ ಸಮರ್ಥನಾದವನು ಆ ಭಗವಂತ. ಅವನನ್ನು ಪೂಜೆ ಮಾಡುವುದು ಬಿಟ್ಟು ನೀವು ಬರೀ ಅವಾಂತರ ದೇವತೆಗಳನ್ನು ಮಾತ್ರ ಪೂಜೆ ಮಾಡಬೇಡಿ, ಅವನನ್ನು ಮಾಡಿ ಇವರನ್ನು ಪರಿವಾರತೆಯ ಪೂಜೆಯನ್ನು ಮಾಡಿ ಎಂಬ ಭಾವನೆಯಿಂದ ಕೃಷ್ಣ ಪರಮಾತ್ಮ ಅವರೆಲ್ಲರಿಗೆ ಹೇಳಿದ, ಈ ಪರ್ವತಕ್ಕೆ ಪ್ರದಕ್ಷಿಣೆ ಹಾಕೋಣ, ನಮಸ್ಕಾರ ಮಾಡೋಣ, ನೀವೇನು ನೈವೇದ್ಯ ತಂದಿರಿ ಅದನ್ನೆಲ್ಲ ಅದರ ಮುಂದಿಡಿ, ಬೇಕು ಅಂದ್ರೆ ನೋಡ್ರಿ ಆ ಪರ್ವತದೊಳಗಿನ ಪರ್ವತಾಭಿಮಾನಿ ದೇವತಾ ಬಂದು ಅದನ್ನು ತಿಂದು ಹೋಗ್ತಾನೆ ಅಂತ ಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಸುಲಭವಾಗಿ ಇವನು ಸಣ್ಣ ಹುಡುಗ, ಆರು ವರ್ಷದ ಹುಡುಗ ಆದರೂ ಕೂಡ ಇವನ ಮಾತು ಮೀರ್ಲಿಕ್ಕೆ ಧೈರ್ಯ ಇರಲಿಲ್ಲ ಅವರಿಗೆ. ಇವನು ಎಂತೆಂಥ ರಾಕ್ಷಸರನ್ನು ಕೊಂದಿದ್ದ, ಕಾಡ್ಗಿಚ್ಚು ಕೊಡದಿದ್ದ, ಕಾಲಿಯ ಮರ್ದನ ಮಾಡಿದ್ದ, ಇದನ್ನೆಲ್ಲ ನೋಡಿದ್ರವರು. ಹೀಗಾಗಿ ಇವನೇನು ಹೇಳ್ತಾನೆ ಇದನ್ನು ಮೀರಿ ನಡೆಯೋದು ಅಂತನ್ನೋದು ಇಡೀ ಊರಿನೊಳಗೆ ಅಸಾಧ್ಯವಾಗಿತ್ತು.
ಆಗಲೇ ಅಪ್ಪ ಅಂದರು. ಎಲ್ಲರೂ ಕೂಡಿ ಪರ್ವತಕ್ಕೆ ಹೋಗಿದ್ದಾರೆ, ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ, ಹೋಮ ಆಯಿತು, ಎಲ್ಲ ಆಯಿತು, ನೈವೇದ್ಯ ಇಟ್ಟಿದ್ದಾರೆ. ಆ ಎಲ್ಲ ನೈವೇದ್ಯವನ್ನು ಸ್ವತಃ ಕೃಷ್ಣನೇ ಇನ್ನೊಂದು ರೂಪದಿಂದ ಪರ್ವತದಿಂದ ಹೊರಗೆ ಬಂದು ಸಮಗ್ರವಾದ ನೈವೇದ್ಯವನ್ನು ಪೂರ್ಣ ತಿಂದಿದ್ದಾನೆ. ನೋಡ್ರಿ, ನೀವು ಇಷ್ಟು ದಿವಸ ಇಂದ್ರನಿಗೆ ಹೋಮ ಮಾಡ್ತಿದ್ರಿ, ನೈವೇದ್ಯ ಮಾಡ್ತಿದ್ರಿ ಅಂದರೆ ಇಂದ್ರ ಬಂದು ತಿಂದಿದ್ನೇನಿಲ್ಲ, ಸುಮ್ಮನೆ ಇಂದ್ರನಿಗೆ ಕೊಟ್ಟಿವಿ ನೀವು ತಿಳ್ಕೊತಿದ್ರಿ. ಇವತ್ತು ನೋಡ್ರಿ, ಆ ಗೋವರ್ಧನಿಗೆ ಕೊಟ್ಟರೆ ನಿಜವಾಗಿ ಆ ಪರಮಾತ್ಮ ಬಂದು ಸ್ವೀಕಾರ ಮಾಡಿದ್ದಾನೆ, ನೀವು ಮಾಡಿದ್ದು ಸಾರ್ಥಕವಾಯಿತು ಅಂತ ಅವರಿಗೆ ಹೇಳಿದ. ಈ ರೀತಿಯಾಗಿ ಹೇಳಿದ್ದೇ ತಡ, ಇಂದ್ರದೇವರು ಮಳೆ ಸುರಿಸ್ತಾ ಇದ್ದಾರೆ. ಭಾರೀ ಘೋರವಾಗಿರತಕ್ಕಂತಹ ಮಳೆ ಸುರಿಸ್ತಾ ಇದ್ದಾರೆ. ಸಾಂವರ್ತಕ ಗಣ ಅಂತ ಪ್ರಳಯ ಕಾಲದೊಳಗೆ ಏನು ಇಡೀ ಜಗತ್ತನ್ನು ನೀರಿನೊಳಗೆ ಮುಳುಗಿಸುವುದಕ್ಕೆ ಮೇಘಗಳು ಬರಬೇಕಲ್ಲ, ಅಂತಹ ಮೇಘಗಳ ಗುಂಪಿಗೆ ಸಾಂವರ್ತಕ ಗಣ ಅಂತಾರೆ. ಆ ತರಹದ ಜಾತಿಯ ಮೇಘಗಳನ್ನು ಕಳಿಸಿದನಂತೆ. ಭಾರೀ ಮಳೆ ಸುರಿಸುವ ಮೇಘಗಳು. ಆ ಆನೆಯ ಗಾತ್ರದಂತಹ ಭಾರಿ ಭಾರಿ ಹನಿಗಳನ್ನು ಸುರಿಸುವಂತಹ ಮೇಘಗಳವು. ಅಂತಹ ಮೇಘಗಳಿಂದ ಅಖಂಡವಾಗಿ ಧಾರಾಕಾರವಾಗಿ ಮಳೆ ಸುರಿತಾ ಇದ್ದರೆ ಮಹಾಪುರ ಬಂದು ಊರೆಲ್ಲ ಕೊಚ್ಚಿಕೊಂಡು ಹೋಗುವ ಪ್ರಸಂಗ ಬಂದಿದೆ. ಕೃಷ್ಣನಿಗೆ ಶರಣು ಹೋದರು. ನಾವು ಹೇಳಿದ್ರೆ ನೀನು ಕೇಳಲಿಲ್ಲ, ಇಂದ್ರನ ಪ್ರೀತಿಗಾಗಿ ನಾವು ವರ್ಷ ಮಾಡೋದು ಬಿಡೋದು ಬೇಡ ಅಂದರೆ ನೀನು ಕೇಳಲಿಲ್ಲ, ನಮಗೆ ಹಾಗೆಲ್ಲ ಮ ವರ್ಷ ಮಾಡೋದನ್ನು ಬಿಟ್ಟರೆ ಅದು ಆಗಿ ಬರೋದಿಲ್ಲ, ನೋಡು ದೇವತೆಗಳ ಕೋಪದಿಂದ ಎಂತಹ ಅನರ್ಥವಾಗ್ತಾ ಇದೆ ಎಂಬುದಾಗಿ ಕೃಷ್ಣನಿಗೆ ಬಂದು ಶರಣು ಹೋಗಿದ್ದಾರೆ. ಕೃಷ್ಣ ಪರಮಾತ್ಮ ತತ್ಕ್ಷಣದಲ್ಲಿ ಅಲ್ಲಿರುವಂತಹ ಗೋವರ್ಧನ ಪರ್ವತವನ್ನು ತನ್ನ ಕೈಯಿಂದ ಎತ್ತಿ ಸಮಗ್ರ ಗೋಕುಲದೊಳಗಿರುವ ಗೋವುಗಳಿಗೂ ಗೋಪಾಲಕರಿಗೂ ನಂದ ಯಶೋಧ ಎಲ್ಲರಿಗೂ ಒಳಗೆ ಬಂದು ಧೈರ್ಯದಿಂದ ಒಳಗೆ ಕೂಡ್ರಿ ಅಂತ ಹೇಳಿದ್ದ. ಕೃಷ್ಣ ಪರಮಾತ್ಮ ಆ ಪರ್ವತವನ್ನು ಮೇಲೆ ಎತ್ತಿದನಲ್ಲ, ಯಾಕೆ ಎತ್ತಿದ ಅಂತ ವಾದಿರಾಜರು ಊಹೆ ಮಾಡ್ತಾರೆ. ಯಾಕೆ ಮೇಲೆ ಎತ್ತಿರಬಹುದು ಅಂದರೆ, ಇಂದ್ರ ಬಹಳ ಸಣ್ಣ ವ್ಯಕ್ತಿ ದೇವರೆದುರೊಳಗೆ, ತನ್ನ ಜೊತೆಗೆ ಇಂದ್ರದೇವರು ಯುದ್ಧ ಮಾಡ್ಲಿಕ್ಕೆ ಬಂದಾರೆ ಅಂತಂದರೆ ತಾನೇ ಹೋಗಿ ಏನು ಮುಂದೆ ಮುಂದೆ ನಿಂದ್ರೋದು ಅವನ ಜೋಡಿ ಜಗಳಾಡಲಿಕ್ಕೆ. ಸಣ್ಣ ಸಣ್ಣ ಹುಡುಗರು ಬಂದರೆ ಅವರ ಜೋಡಿ ಜಗಳಾಡಲಿಕ್ಕೆ ನಿಂತರೆ ಅಷ್ಟು ಮರ್ಯಾದೆ ಸಾಕಾಗೋದಿಲ್ಲ. ಹಾಗಾದರೆ ಏನು ಮಾಡಬೇಕು? ಕೆಲವು ಸಲ ಆ ರೀತಿಯಾಗಿ ಜಗಳ ಮಾಡುವ ಪ್ರಸಂಗ ಬರ್ತದೆ, ಆದರೆ ಬಹಳ ಸಣ್ಣವರು ಇರ್ತಾರೆ. ಅಂತಹ ಸಂದರ್ಭದೊಳಗೆ ಅವನಿಗೆ ಯಾರು ಬೇರೆಯವರು ಶತ್ರುಗಳಿದ್ದಾರೆ ಅವ್ರನ್ನ ಮುಂದೆ ಮಾಡಿ ಜಗಳ ಹಚ್ಚಿಬಿಟ್ರೆ ಸಾಕು, ತಾನೇ ಹೋಗಬೇಕು ಅಂತಿಲ್ಲಂತೆ. ಇಂದ್ರದೇವರು ಪರ್ವತಗಳ ರೆಕ್ಕೆಗಳನ್ನು ಕತ್ತರಿಸಿದವರು. ಇಂದ್ರದೇವರಿಗೂ ಪರ್ವತಕ್ಕೂ ಮೊದಲೇ ಜಗಳ ಇದೆ. ಹೀಗಾಗಿ ಕೃಷ್ಣ ತನ್ನ ಜೊತೆಗೆ ಇಂದ್ರದೇವರು ಯುದ್ಧವಾಡೋದಕ್ಕೆ ಅರ್ಥಾತ್ ವಿರೋಧ ಮಾಡುವುದಕ್ಕೆ ಬಂದಾಗ ತಾನೇನು ಮುಂದೆ ಹೋಗೋದು, ಅವನ ಹಳೆಯ ವೈರಿ ಇದ್ದಾನಲ್ಲ ಪರ್ವತ, ಅದನ್ನು ಎಚ್ಚಿಡಿದ್ರೆ ಸಾಕು ಅವನಿಗೆ, ಅವನ ಯೋಗ್ಯತೆಗೆ ಅಷ್ಟೇ ಸರಿ ಹೋಗ್ತದೆ ಅಂತ ಪರ್ವತವನ್ನು ಮೇಲೆ ಎಚ್ಚಿಡಿದ್ರಂತೆ. ಅಥವಾ ಇನ್ನೂ ಒಂದು ಕಾರಣ ಇರಬಹುದು ಅಂತಾರೆ. ಒಂದೇ ಒಂದು ಈ ಪರ್ವತದ ಬಗ್ಗೆ ಎಷ್ಟು ಕಲ್ಪನೆಗಳನ್ನು ವಾದಿರಾಜರು ಮಾಡಿದ್ದಾರೆ ಅಂದರೆ ಅನೇಕ ವಿಧವಾದಂತಹ ಸಾಹಿತ್ಯದ ಸೌಂದರ್ಯ ಬರುವಂತೆ ಕೃಷ್ಣ ಪರಮಾತ್ಮನ ಮಹಿಮೆ ತಿಳಿಯುವಂತೆ ಕಲ್ಪನೆ ಮಾಡ್ತಾರೆ. ಬರೀ ಸಾಹಿತ್ಯ ಅಲ್ಲ, ಮಹಿಮೆಯೂ ತಿಳಿಯಬೇಕು, ಸರ್ವೋತ್ತಮತ್ವವೂ ತಿಳಿಯಬೇಕು, ಜೊತೆಗೆ ಕಲ್ಪನೆಯೂ ಇರಬೇಕು. ಪರ್ವತಗಳಿಗೆ ಸಂಸ್ಕೃತದೊಳಗೆ ಒಂದು ಹೆಸರಿದೆ, ಭೂಭೃತ್ ಅಥವಾ ಭೂಧರ ಅಂತ ಕರೀತಾರೆ. ಭೂಮಿಯನ್ನು ಧಾರಣೆ ಮಾಡುವ, ಬ್ಯಾಲೆನ್ಸ್ ಆಗಿಡುವ ಪದಾರ್ಥಗಳವು ಅಂತ ಅವುಗಳಿಗೆ ಹೆಸರು ಭೂಭೃತ್ ಅಂತ. ಕೃಷ್ಣ ಅಂದ, ಸುಮ್ಮನೆ ಯಾರೋ ನಿಮಗೆ ಹೆಸರಿಟ್ಟಾರೆ ತಲೆ ಇಲ್ಲದೆ ಇದ್ದವರು, ನೀವೆಲ್ಲಿ ಭೂಭೃತ್? ಭೂಮಿಯನ್ನು ಧಾರಣ ಮಾಡಿದವನು ನಾನು, ಕೂರ್ಮ ರೂಪದಿಂದ ಭೂಮಿಯನ್ನು ನಾನು ಧಾರಣ ಮಾಡಿದ್ದೇನೆ, ವಾಯುದೇವರು ಧಾರಣ ಮಾಡಿದ್ದಾರೆ, ಶೇಷದೇವರು ಧಾರಣ ಮಾಡಿದ್ದಾರೆ ನಿಜವಾಗಿ. ಆದರೆ ನಿಮಗೆ ಸುಮ್ಮ ಸುಮ್ಮನೆ ಭೂಭೃತ್ ಅಂತ ಜನ ಎಲ್ಲ ಕರೀತಾರೆ, ಭೂಧರ ಅಂತ ಕರೀತಾರೆ. ಸಿಟ್ಟು ಬಂತಂತ ದೇವರಿಗೆ, ಮಾಡೋ ಕೆಲಸ ಎಲ್ಲ ನಾನು ಮಾಡಬೇಕು ಮಗನೇ, ನನ್ನ ಹೆಸರು ನೀ ತಗೊಳ್ತೀಯ ಅಂತ ಸಿಟ್ಟಿನಿಂದ ಕೆತ್ತಿದನಂತೆ ಮೇಲೆ ಆ ಪರ್ವತವನ್ನು. ಅದರಿಂದ ಏನು ತೋರಿಸಿದ ಅಂದ್ರೆ ಜನರಿಗೆಲ್ಲ ಖಾತ್ರಿ ಮಾಡಿದನಂತೆ, ಇವುಗಳು ನಿಜವಾಗಿ ಭೂಮಿ ಧಾರಣ ಮಾಡೋ ವಸ್ತುಗಳಲ್ಲ, ಇವುಗಳಿಂದ ಭೂಮಿಯ ಧಾರಣವಾಗಿದ್ದರೆ ಇದನ್ನು ಮೇಲೆ ಎತ್ತಿದ್ರೆ ಬೀಳಬೇಕಾಗಿತ್ತು, ಬಿದ್ದಿಲ್ಲ ಅಂದರೆ ಇದು ಭೂಮಿಯ ಧಾರಣ ಮಾಡೋ ವಸ್ತು ಅಲ್ಲ, ನಾನೇ ಭೂಮಿಯನ್ನು ಧಾರಣೆ ಮಾಡುವವನು ಅಂತನ್ನೋದನ್ನು ಸಾಬೀತುಪಡಿಸಿದನಂತೆ ಕೃಷ್ಣ ಪರಮಾತ್ಮ. ಆ ರೀತಿಯಾಗಿ ಆ ಗೋವರ್ಧನ ಪರ್ವತವನ್ನು ಭಗವಂತ ತಾನು ಧಾರಣೆ ಮಾಡಿದ್ದಾನೆ. ಎಲ್ಲ ಗೋಪಾಲಕರು ಕೆಳಗಿದ್ದಾರೆ, ಗೋವುಗಳು ಕೆಳಗಿವೆ, ಪಕ್ಷಿಗಳೆಲ್ಲ ಪರ ಆ ಪರ್ವತದ ಮೇಲೆ ಬೆಳೆದ ಗಿಡದ ಪದರಿನೊಳಗೆ ಸೇರಿಕೊಂಡಿವೆ, ಅನೇಕ ಪಶುಗಳು ಆ ಪರ್ವತದೊಳಗಿರುವ ಗುಹೆಗಳಲ್ಲಿ ಸೇರಿಕೊಂಡಿವೆ. ಮುನಿಗಳೆಲ್ಲಿ ಕೂತಿದ್ರು ಋಷಿಗಳು ಅಂದರೆ, ಅವರು ಪರ್ವತ ಎಷ್ಟು ಎತ್ತರಿತ್ತು ಅಂದರೆ ಮೇಘಗಳ ಮಂಡಲಕ್ಕಿಂತ ಮೇಲಿತ್ತದು ಪರ್ವತ, ಅಷ್ಟು ಎತ್ತರ ಇತ್ತು. ಮೇಘಗಳು ಎಲ್ಲಿ ಪ್ರಾರಂಭ ಆಗ್ತದೆ ಅದರ ಕೆಳಗೆ ಮಳೆ ಇರ್ತದೆ. ಕೆಲವು ಸಲ ಮೇಘಗಳ ಮೇಲೆ ಹೋಗ್ತವೆ ವಿಮಾನಗಳು, ವಿಮಾನದೊಳಗೆ ಓಡಾಡೋರಿಗೆ ಗೊತ್ತಿರ್ತದೆ, ಮೇಘಗಳ ಮೇಲೆ ಹೋಗ್ತದೆ ವಿಮಾನಗಳು. ಅದರಂತೆ ಈ ಪರ್ವತದ ಆ ಶಿಖರ ವಿಮಾನಗಳ ಮೇ ಇದು ಮೇಘಗಳ ಮೇಲ್ಭಾಗದೊಳಗಿತ್ತು. ಅಲ್ಲಿ ಹೋಗಿ ಋಷಿಗಳು ತಪಸ್ಸು ಮಾಡ್ಕೋತ ಕೂತರಂತೆ. ಹೀಗೆ ಒಂದೇ ಒಂದು ಪರ್ವತ ತನ್ನ ಮೇಲ್ಭಾಗದಲ್ಲಿ ಋಷಿಗಳಿಗೆ, ಗುಹೆಗಳಲ್ಲಿ ಪಶುಗಳಿಗೆ, ಗಿಡಗಳಲ್ಲಿ ಪಕ್ಷಿಗಳಿಗೆ, ಕೆಳಗೆ ಎಲ್ಲ ಗೋಪಾಲಕರಿಗೆ ಆಶ್ರಯವನ್ನು ನೀಡಿದೆಯಂತೆ. ಆ ರೀತಿಯಾಗಿ ಒಬ್ಬ ತಪಸ್ವಿ ಕಂಡಂತೆ ಕಂಡಿತಂತೆ ಆ ಪರ್ವತ. ತಪಸ್ವಿಗಳು ಮನಸ್ಸಿನಲ್ಲಿ ದೇವರ ಧ್ಯಾನ ಮಾಡ್ತಾ ಎಂತೆಂತಹ ಮಳೆಗಳಲ್ಲಿ ನೀರಿನ ಮಧ್ಯದೊಳಗೆ ತಪಸ್ಸು ಮಾಡ್ತಾರೆ. ಮೇಲೆ ಧೋಂತು ಮಳಿ ಸೋರ್ತಾ ಇದೆ ಆ ಪರ್ವತದ ಮೇಲೆ, ಅದರ ಮನಸ್ಸಿನಲ್ಲಿ ತಪಸ್ವಿಗಳು ದೇವರ ಧ್ಯಾನ ಮಾಡ್ತಾರೆ. ಇದರ ಹೊಟ್ಟೆಯೊಳಗೆ ಕೃಷ್ಣನೇ ನಿಂತಿದ್ದಾನಲ್ಲ ನೇರವಾಗಿ, ಒಳಗೆ ಕೃಷ್ಣನನ್ನು ಧಾರಣೆ ಮಾಡಿ ಮೇಲೆ ಆ ಮಳೆಗಳನ್ನು ಸುರಿಸಿಕೊಳ್ತಾ ಸಹನೆ ಮಾಡ್ತಾ ನಿಂತ ಆ ಪರ್ವತ ಒಂದು ತಪಸ್ವಿ ಕಂಡಂತೆ ಕಂಡಿದೆ. ಜೊತೆಗೆ ಪ್ರತ್ಯಕ್ಷ ಶ್ರೀಕೃಷ್ಣನಿಗೆ ಗೋಪುರ ಬೇಡವೇ? ಬಹಳ ದೊಡ್ಡ ಗೋಪುರ ಇದೆ ದ್ವಾರಕಾದೊಳಗೆ, ನೀವು ನೋಡಿರ್ಬೋದು. ದ್ವಾರಕಾ ನೋಡಿದವರಿಗೆ ಗೊತ್ತಾಗ್ತದೆ, ಎತ್ತರ ಗೋಪುರ ಇದೆ ಕೃಷ್ಣನ ಗುಡಿಯ ಮೇಲೆ, ಗರ್ಭಗುಡಿಯ ಮೇಲೆ. ಅಂತಹ ಭಾರೀ ಗೋಪುರಗಳು ಕೃಷ್ಣನ ಕಲ್ಲಿನ ಪ್ರತಿಮೆಗಳಿಗೆ ಆಯಿತು. ಕೃಷ್ಣನಿಗೆ ಎಲ್ಲಿಯ ಗೋಪುರ?
ಓಡಾಡುವ ಕೃಷ್ಣನಿಗೆ ಗೋಪುರವೇ ಇಲ್ಲಲ್ಲ ಅಂತ ಸಮಸ್ಯೆ ಆಯಿತಂತೆ ದೇವತೆಗಳಿಗೆ. ಅದಕ್ಕೆ ಇದನ್ನು ಒಂದು ಮಾಧ್ಯಮ ಮಾಡಿದರಂತೆ. ಕೃಷ್ಣ ತನ್ನ ತಲೆಯ ಮೇಲೆ ಆ ಪರ್ವತವನ್ನು ಹಿಡಿದ್ರೆ ಆ ಪ್ರತ್ಯಕ್ಷ ಕೃಷ್ಣನ ಗುಡಿಗೆ ಗೋಪುರ ಇಟ್ಟಂತೆ ಇತ್ತಂಥದ್ದು. ಗೋಪುರದ ಮೇಲೆ ಅಲ್ಲಲ್ಲಿ ಗೊಂಬೆಗಳನ್ನು ಕೂಡಿಸಿರ್ತಾರೆ. ಇಲ್ಲಿ ಸ್ವಾಭಾವಿಕವಾದಂತಹ ಪಶುಗಳು, ಜಿಂಕೆಗಳು ಓಡಾಡ್ತಾ ಇವೆ, ಅವುಗಳೇ ಗೊಂಬೆಗಳಿದ್ದಂತೆ, ಅವುಗಳೇ ಮಂಗಗಳು, ಎಲ್ಲ ಗೊಂಬೆಗಳಂತೆ ತೋರ್ತಾ ಇವೆ. ಆ ರೀತಿಯಾದ ವಿಚಿತ್ರವಾದ ಶೋಭೆ ಆ ಪರ್ವತಕ್ಕೆ ಬರ್ತಾ ಇದೆ. ಅದನ್ನು ಪರಮಾತ್ಮ ಧಾರಣ ಮಾಡಿದ್ದಾನೆ ಎಂಬುದಾಗಿ ಹೇಳ್ತಾರೆ. ಈ ರೀತಿಯಾಗಿ ಅಖಂಡವಾಗಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಎಲ್ಲರೂ ಕೂಡ ಕೃಷ್ಣ ಪರಮಾತ್ಮನಿಗೆ ಬಂದು ನಮಸ್ಕಾರ ಮಾಡಿ ಆನಂದದಿಂದ ಸಂತೋಷಪಟ್ಟು ಹೇಳ್ತಾ ಇದ್ದಾರೆ, ಪರಮಾತ್ಮ ನಾವೆಲ್ಲರೂ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗುವಾಗ ನಮ್ಮನ್ನು ಉದ್ಧಾರ ಮಾಡಿದಿ ಅಂತ. ಸಂಸಾರದ ಸಮುದ್ರದಿಂದಲೇ ಉದ್ಧಾರ ಮಾಡುವ ಪರಮಾತ್ಮ ಈ ನೀರಿನಿಂದ ಅವರನ್ನು ಉದ್ಧಾರ ಮಾಡಿದ್ದೇನು ದೊಡ್ಡ ಘನ ಅಲ್ಲ. ಆದರೂ ಕೂಡ ಪರಮಾತ್ಮ ಅವರನ್ನು ಉದ್ಧಾರ ಮಾಡಿದ್ದಕ್ಕೆ ಕೃತಜ್ಞತೆಗಳನ್ನು ಹೇಳಿ ನಮಸ್ಕಾರ ಮಾಡ್ತಾ ಇದ್ದಾರೆ. ಏಳು ದಿವಸ ಸತತವಾಗಿ ಮಳೆಯಾಗಿದೆ. ಆಮೇಲೆ ಕೃಷ್ಣ ಹೇಳಿದನಂತೆ, ಸುಮ್ಮನೆ ವಾದಿರಾಜರು ಊಹೆ ಮಾಡ್ತಾರೆ, ಕೃಷ್ಣ ಏನು ಹಾಗೆ ಹೇಳಿಲ್ಲ, ಸರ್ವಜ್ಞ ಅವನು. ಒಬ್ರಿಗೆ ಕೇಳದಂತೆ, ಏಯ್ ಗೋಪಾಲಕ ಇಲ್ಲಿ ಬಾ, ಅಲ್ಲಿ ಹೋಗಿ ನೋಡ್ಕೊಂಡು ಬಾ, ಮಳೆ ನಿಂತಿದೋ ಇಲ್ಲ, ನಾ ಇನ್ನು ಪರ್ವತ ಇಳಿಸ್ತೀನಿ ಇನ್ನ, ನಿಮ್ಮ ನಿಮ್ಮ ಮನೆಗೆ ನೀವು ಹೋಗ್ರಿ ಅಂತಂದ. ಅವ ಹೊರಗೆ ಹೋದನಂತೆ. ಹೊರಗೆ ಹೋಗಿ ಏನು ಹೇಳ್ಬೇಕು ಅವನು? ಒಂದು ನಿಂತದ ಮತ್ತೊಂದು ಶುರುವಾಗಿದೆ ಅಂದ. ಏನು ಮಹಾರಾಯ, ಇನ್ನೇನು ಆಪತ್ತು ಬಂತು? ಏನಿಲ್ಲ, ಆ ಎಲ್ಲ ವಿಧವಾದಂತಹ ಮೇಘಗಳು ಮಳೆ ಸುರಿಸೋದು ನಿಂತಿದೆ, ಆದರೆ ದೇವತೆಗಳಿಗೆ, ಋಷಿಗಳಿಗೆ, ಗೋಪಾಲಕರಿಗೆ, ಗೋವುಗಳಿಗೆ ನೀನು ರಕ್ಷಣೆ ಮಾಡಿದ್ದನ್ನು ನೋಡಿ ಆನಂದವಾಗಿ ಕಣ್ಣಿನಿಂದ ನೀರು ಸುರಿತಾ ಇದೆ, ಆ ಮಳೆ ಶುರುವಾಗಿದೆ. ಮಿಂಚು ನಿಂತು ಹೋಗಿದೆ. ಅಲ್ಲಿ ಇಲ್ಲಿ ನೋಡಿದಲ್ಲೆಲ್ಲ ಮಿಂಚುಗಳು ಕಾಣಿಸ್ತಾ ಇತ್ತು, ಆದರೆ ನಿನ್ನನ್ನು ನೋಡೋದಕ್ಕೆ ದೇವತಾ ಸ್ತ್ರೀಯರೆಲ್ಲ ಬಂದು ನಿಂತಿದ್ದಾರೆ. ಆಕಾಶದೊಳಗೆ ಅವರು ಮೈ ಮೇಲೆ ಹಾಕಿಕೊಂಡ ಹೊಳಪಿನ ಆಭರಣಗಳ ಬೆಳಕು ಕಾಣಿಸ್ತಾ ಇದೆ, ಮಿಂಚು ಕಾಣಿಸ್ತಾ ಇಲ್ಲ. ಈ ತರಹದ ವಿಚಿತ್ರವಾದ ಗಾಳಿ ಇತ್ತು. ದೇವತೆಗಳು ಪುಷ್ಪವೃಷ್ಟಿ ಮಾಡಿದ್ದಾರೆ. ಪುಷ್ಪವೃಷ್ಟಿ ಮಾಡಿದರೆ ಹೂವಿನ ಸುತ್ತಲೂ ಭ್ರಮರಗಳು ತುಂಬುತ್ತವೆ. ಆ ಎಲ್ಲ ಸಾವಿರಾರು ಲಕ್ಷಾವಧಿ ಭ್ರಮರಗಳ, ಕೋಟಿ ಕೋಟಿ ಭ್ರಮರಗಳ ರೆಕ್ಕೆಗಳ ಗಾಳಿ, ಆ ಗಾಳಿ ಬೀಸ್ತಾ ಇದೆ. ಮಳೆಯ ಗಾಳಿ ಇಲ್ಲ, ಮಳೆಯ ಚಿಹ್ನಗಳಿಲ್ಲ, ಯಾವುದೂ ಇಲ್ಲ. ನಿನ್ನ ಬಗ್ಗೆ ಜೈ ಜೈಕಾರಗಳನ್ನು ಹೇಳ್ತಾ ಇದ್ದಾರೆ. ವಾದ್ಯಗಳ ಧ್ವನಿ ಇದೆ, ಸಿಡಿಲುಗಳ ಧ್ವನಿ ಇಲ್ಲ ಎಂಬುದಾಗಿ ಅವನು ಬಂದು ಹೇಳಿದನಂತೆ. ಇದರ ಅರ್ಥ ಮಳೆಯೆಲ್ಲ ನಿಂತಿದೆ, ಎಲ್ಲರೂ ಸಂತುಷ್ಟರಾಗಿದ್ದಾರೆ ಅಂತ ಹೇಳಿದಾಗ ಕೃಷ್ಣ ಪರಮಾತ್ಮ ಅವರನ್ನೆಲ್ಲ ಹೊರಗೆ ಹೋಗಲಿಕ್ಕೆ ಹೇಳಿದ್ದಾನೆ. ಎಲ್ಲರೂ ಹೋದ ಮೇಲೆ ಪರ್ವತವನ್ನು ಸುಲಭವಾಗಿ ಇದ್ದಾಗೆ ನಿಲ್ಲಿಸಿದ್ದಾನೆ ಪರಮಾತ್ಮ. ಪರ್ವತವನ್ನು ಕೆಳಗಿಟ್ಟ ಮೇಲೆ ಇಂದ್ರದೇವರಿಗೆ ಆವಾಗ ಗೊತ್ತಾಯಿತು, ನಾವೇ ಎಲ್ಲರೂ ಹೋಗಿ ಪ್ರಾರ್ಥನಾ ಮಾಡಿ ಭೂಮಿ ಮೇಲೆ ಅವತಾರ ಮಾಡಿ ದುರ್ಜನರ ಸಂಹಾರ ಮಾಡಿ ಭೂಭಾರ ಹರಣ ಮಾಡಬೇಕು ಅಂತ ಬೇಡಿಕೊಂಡದ್ದು, ಅಂತಹ ಕೃಷ್ಣ ಅವತಾರ ಮಾಡಿದ್ದಾನೆ, ಅವನನ್ನು ನಾನು ಮರೆತು ಬಿಟ್ನಲ್ಲ, ಎಂತಹ ಅಪರಾಧವಾಯಿತು ಅಂತ ಬಂದು ಕೃಷ್ಣನಿಗೆ ನಮ್ಮ ಬಾಲಭಾವ, ಹುಡುಗರು ಮಕ್ಕಳು, ನಾವೇನೋ ಅಪರಾಧ ಮಾಡ್ತೇವೆ, ಕ್ಷಮಾ ಮಾಡಿ ಅಂತ ಇಂದ್ರದೇವರು ಸಾಷ್ಟಾಂಗ ನಮಸ್ಕಾರ ಹಾಕಿ ಕ್ಷಮಾಯಾಚನೆ ಮಾಡಿದ್ದಾರೆ. ಕೃಷ್ಣ ಪರಮಾತ್ಮ ಕ್ಷಮಾ ಮಾಡಿ ಹೇಳ್ತಾನೆ, ನಾನು ಯಾವಾಗಲೂ ದೇವತೆಗಳ ಮೇಲೆ ಪ್ರೀತಿ ಮಾಡುವವನೇ, ಎಂದೋ ಕ್ಷಮಾ ಮಾಡಿದ್ದೇನೆ, ಆದರೆ ಈ ರೀತಿಯಾಗಿ ನನ್ನ ಅವಹೇಳನ ಮಾಡುವುದಾಗಲಿ ನನ್ನ ವಿಸ್ಮೃತಿಯಾಗಲಿ ಇದು ನಿಮಗೆ ಸರಿಯಲ್ಲ ಅನ್ನೋದಕ್ಕೆ ಶೀಘ್ರದಲ್ಲಿ ನಿಮಗೆ ಶಿಕ್ಷೆಯನ್ನು ಕೊಟ್ಟು ನಾನು ಅನುಗ್ರಹ ಮಾಡ್ತೇನೆ ಎಂಬುದಾಗಿ ಪರಮಾತ್ಮ ಅವರಿಗೆ ಹೇಳಿದಾಗ ಸಾಕ್ಷಾತ್ ಆಕಾಶಗಂಗೆಯ ನೀರಿನಿಂದ ಕೃಷ್ಣ ಪರಮಾತ್ಮನಿಗೆ ಅಭಿಷೇಕ ಮಾಡಿದ್ದಾನೆ. ನೋಡ್ರಿ, ಕೆಲವರು ಅಂತಾರೆ, ಸ್ವಾಭಾವಿಕ ಇಷ್ಟು ಜೋರಾಗಿ ಮಳೆಯನ್ನೇ ಸುರಿಸಿದ ಮೇಲೆ ಮತ್ತೇನು ಬೇರೆ ಅಭಿಷೇಕ ಮಾಡೋದು ದೇವರಿಗೆ, ತನ್ನಷ್ಟಕ್ಕೆ ತಾನೇ ದೇವರ ಮೇಲೆ ನೀರೇ ಬಿದ್ದ ಮೇಲೆ ನಾವ್ಯಾಕೆ ಅಭಿಷೇಕ ಮಾಡಬೇಕು ಅಂತ ಯಾರೋ ಒಬ್ರು ಹೇಳ್ತಿದ್ರು ನಮಗೆ. ಶಹರೂರೊಳಗೆ ಹಾಗೆ ಮಾಡಿಬಿಡ್ತಾರಂತೆ. ದೇವರ ಮನೆ ಅಂದರೆ ಹೇಗೆ ಅಂದರೆ ಒಂದು ಬೇಸನ್ ಮಾಡಿದಾಗ ಮಾಡಿರ್ತಾರಂತೆ, ಅದರೊಳಗೆ ದೇವರ ಪೆಟ್ಟಿಗೆ ಇಟ್ಟು ನಳ ಬಿಟ್ಟು ಹೋಗಿಬಿಡೋದಂತೆ. ಹದಿನೈದು ದಿವಸಕ್ಕೊಮ್ಮೆ ನಳ ಬರ್ತದೆ, ಯಾವಾಗ ನಳ ಬಂದಿರ್ತದೆ ಆವಾಗ ಅಭಿಷೇಕ ಆಗ್ತದೆ, ಮುಂದೆ ಹದಿನೈದು ದಿವಸ ನಳನೇ ಬರೋದಿಲ್ಲ, ಒರೆಸಿದಾಗ ಆಗ್ತದೆ. ದೇವರೇ ತನ್ನಷ್ಟಕ್ಕೆ ತಾನೇ ಗಾಳಿನೇ ಒರೆಸ್ತದೆ, ನಳನೇ ಅಭಿಷೇಕ ಮಾಡ್ತದೆ, ನಮ್ದೇನು ಕೆಲಸ ಅಂತ ನಳರಾಜನಿಗೆ ಒಪ್ಪಿಸಿ ಹೋಗ್ತಾರೆ ಇವರೆಲ್ಲ ಮಹಾನುಭಾವರು. ಹಾಗೆ ತಾನೇ ಮಳಿನೇ ಬಿದ್ದಿದೆ, ಇನ್ನೇನು ಕೆಲಸ ಅನ್ನಲಿಲ್ಲ, ಮಳೆ ಬೀಳೋದು ಬೇರೆ, ತನ್ನಷ್ಟಕ್ಕೆ ತಾನೇ ನಾವು ಅಭಿಷೇಕ ಮಾಡಬೇಕು ಅಂತ ಆಕಾಶಗಂಗೆಯ ನೀರಿನಿಂದ ಐರಾವತದ ಸೊಂಡಿಲಿನಲ್ಲಿ ನೀರು ತರಿಸಿ ಅದರಿಂದ ಅಭಿಷೇಕವನ್ನು ಮಾಡಿದ್ದಾನೆ ಇಂದ್ರದೇವರು. ಸುರಭಿ ತನ್ನ ವಂಶದಲ್ಲಿ ಬಂದ ಎಲ್ಲ ಗೋಸಂಪತ್ತನ್ನು ರಕ್ಷಣೆ ಮಾಡಿದ್ದಕ್ಕೆ ಕಾಮಧೇನು ಸಾಕ್ಷಾತ್ ತನ್ನ ಕೆಚ್ಚಲುಗಳಿಂದ ಕ್ಷೀರಾಭಿಷೇಕವನ್ನು ಮಾಡಿದ ಕೃಷ್ಣನಿಗೆ. ಆಗ ಗೋವಿಂದ ಎಂಬ ನಾಮಕರಣವನ್ನು ಮಾಡಿದ್ದಾರೆ. ವಾದರಾಜರಂದರು ಗೋವಿಂದ ಅಂತ ನಾಮಕರಣ ಮಾಡಿದ್ದಲ್ಲ ಇದು ಹೊಸದಾಗಿ, ಗೋವಿಂದ ಅಂತನ್ನುವ ನಾಮ ಮೊದಲಿನಿಂದೇ ಇದೆ, ಅದನ್ನು ಇಂದ್ರದೇವರು ಜಪ ಮಾಡಿದರಂತಷ್ಟೇ. ಯಾಕೆ ಅಂದರೆ ಏನೇ ಅಪರಾಧ ಆದರೆ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಅಂತ ನಾಮತ್ರಯ ಜಪ ಮಾಡಿ ಪ್ರಾಯಶ್ಚಿತ್ತ ಮಾಡ್ಕೋಬೇಕಾಗ್ತದೆ. ಕೃಷ್ಣನ ಅವಹೇಳನ ಮಾಡಿ ತಾನು ಅಪರಾಧ ಮಾಡಿದ್ದ, ಪ್ರಾಯಶ್ಚಿತ್ತ ಮಾಡಿಕೊಳ್ಳಿಕ್ಕೆ ಗೋವಿಂದ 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 ಅಂತ ಸ್ಮರಣೆ ಮಾಡಿದ್ದಷ್ಟೇ ಹೊರತು ಹೊಸದಾಗಿ ನಾಮಕರಣ ಮಾಡಿದ್ದಲ್ಲ ಅದು ಎಂಬುದಾಗಿ ಅವರು ಉತ್ಪ್ರೇಕ್ಷೆಯನ್ನು ಮಾಡ್ತಾರೆ. ಸತ್ಯವೂ ಹೌದು. ಆ ರೀತಿಯಾಗಿ ಪರಮಾತ್ಮ ಆ ಗೋವಿಂದ ಎಂಬ ನಾಮಕರಣವನ್ನು ಪಡೆದು ಆ ಎಲ್ಲ ಗೋಪಾಲಕರಿಗೂ ಇಂದ್ರಾದಿ ದೇವತೆಗಳಿಗೂ ಸುರಭಿಗೂ ಅನುಗ್ರಹವನ್ನು ಮಾಡಿದ್ದಾನೆ. ಹೀಗೆ ಪರಮಾತ್ಮನ ಲೀಲೆಯನ್ನು ಶ್ರೀಮದ್ಭಾಗವತ ವರ್ಣನೆ ಮಾಡ್ತಾ ಇದೆ. ಅಂತಹ ಪರಮಾತ್ಮನ ಕಾರುಣ್ಯವನ್ನು, ಪರಮಾತ್ಮನ ದಯೆಯನ್ನು ನಾವು ಚಿಂತನೆ ಮಾಡ್ತಾ ನಮ್ಮ ಮೇಲೂ ಭಗವಂತ ಹಾಗೆ ಅನುಗ್ರಹ ಮಾಡಲಿ. ಈ ದೊಡ್ಡದಾಗಿರತಕ್ಕಂತಹ ಸಂಸಾರದೊಳಗೆ ನಾನಾ ವಿಧವಾದ ಕಷ್ಟಗಳು, ವಿಘ್ನಗಳು ಧಾರಾಕಾರವಾಗಿ ನಮಗೆ ಬರ್ತಾ ಇವೆ. ಆ ಯಾವ ತರಹದ ವಿಘ್ನಗಳು ಬರದೇ ಇದ್ದಂತೆ ನಮಗೆ ಪರಮಾತ್ಮ ರಕ್ಷಣೆ ಮಾಡಲಿ. ಗಿರಿ ಅಂದರೆ ಪರ್ವತ, ಗಿರಿಯನ್ನು ಹಿಡಿದು ಪರಮಾತ್ಮ ಅವರಿಗೆ ಬರುವ ಮಳೆಗಳಿಂದ ತಡೆದು ಅನುಗ್ರಹ ಮಾಡಿದ. ನಮಗೂ ಬರುವ ವಿಘ್ನಗಳಿಗೆ ಗಿರಿಯನ್ನು ಹಿಡಿದು ಪರಿಹಾರ ಮಾಡಲಿ. ಏನು ಗಿರಿ? ಗಿರಿ ಎಂಬ ಶಬ್ದಕ್ಕೆ ವಾಯುದೇವರು ಅಂತ ಅರ್ಥ ಇದೆ. ಶ್ರೀಮದಾಚಾರ್ಯರು ಭಾಗವತ ತಾತ್ಪರ್ಯದಲ್ಲಿ ಹೇಳಿದ್ದಾರೆ, ಗಿರಿ ಅಂದರೆ ವಾಯುದೇವರು. ಎಲ್ಲ ವಿಘ್ನಗಳನ್ನು ಪರ್ವತ ಹಿಡಿದು ಅವರಿಗೆ ದೂರ ಮಾಡಿದರೆ ನಮಗೆ ಬರುವಂತಹ ವಿಘ್ನಗಳನ್ನು ಗಿರಿ ಪರ್ವತದಂತೆ ಇರುವಂತಹ ವಾಯುದೇವರನ್ನು ಮುಂದೆ ಮಾಡಿ ಅವರ ಅನುಗ್ರಹದಿಂದ ಅವರ ಶಾಸ್ತ್ರಗಳ ಅಧ್ಯಯನವನ್ನು ಮಾಡಿಸಿ ಸಂಸಾರದಲ್ಲಿ ಬರುವ ವಿಘ್ನಗಳನ್ನು ಪರಿಹಾರ ಮಾಡಲಿ ಎಂಬುದಾಗಿ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.